ಮಾಧ್ಯಮ ಮಿತ್ರರೇ ಮತ್ತು ಅದೇ ರೀತಿ ನಮ್ಮ ಅಡೇನಹಳ್ಳಿ ಗ್ರಾಮದ ಹಂಡನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ತುಮಕೂರಿನ ದಲಿತ ಮುಖಂಡರೇ, ಏನು ನಮ್ಮ ರಾಜೇಶ್ ಅವರು ಇಷ್ಟೊತ್ತವರೆಗೂ ಮಾತಾಡ್ತಾ ಹೇಳಿದ್ರು, ಹಂಡನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥದ್ದು ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದೆ, ಸುಮಾರು ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಅಲ್ಲಿ ವಾಸ ಇದ್ದಾರೆ ಅಂತ ನಾನು ಕೂಡ ತಗೊಂಡಿದ್ದೀನಿ, ಮಾಹಿತಿ ತಗೊಂಡಿದ್ದೀನಿ. ಹಾಗಾಗಿ ಆ ವಾಸ ಇರ್ತಕ್ಕಂಥ ಜನಗಳಿಗೆ ಯಾರ್ದೋ ಜಾಗದಲ್ಲಿ ಎಲ್ಲೋ ಇದ್ರು ಇವರು, ಆ ಜಾಗನ ಅವಾಗಿನ ಇರ್ತಕ್ಕಂಥ ಸರ್ಕಾರದಿಂದ ಏನು ಸಿದ್ಧಲಿಂಗಯ್ಯ ಮತ್ತು ಅವರ ತಂದೆಯವರ ಹೆಸರಲ್ಲಿರ್ತಕ್ಕಂಥ ಜಮೀನನ್ನ ಪರ್ಚೇಸಿಂಗ್ ಮಾಡ್ಕೊಂಡು ಈ ಏನು ಪರಿಶಿಷ್ಟ ಜಾತಿ ದಲಿತ ಏಕೆ ಕಾಲೋನಿಗೆ ಮೀಸಲಿರ್ತಕ್ಕಂಥದ್ದು ನಾಲ್ಕು ಎಕರೆ ಎರಡು ಗುಂಟೆ ಜಾಗವನ್ನ ಮೀಸಲಿಟ್ಟಿದ್ದಾರೆ. ಮೀಸಲಿಟ್ಟಿರ್ತಕ್ಕಂಥ ಜಮೀನನ್ನ ಏನು ಸಿದ್ಧಲಿಂಗಯ್ಯ ಅಂತಕ್ಕಂಥವ್ರು ಅವರ ಮಗ, ಅವ್ರ ಮಗ ಏನ್ ಬಂದಿದ್ದಾರೆ ಈಗ ಅದರಲ್ಲಿ ಸುಮಾರು ಎರಡು ಎಕರೆ ಚಿಲ್ಲರೆನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಉಪವಿಭಾಗಾಧಿಕಾರಿಗಳಿಗೆ ಲೆಟ್ರು, ಲಿಖಿತವಾಗಿ ಲೆಟ್ರು ಸಹಿತ ಮಾಡಿದ್ದಾರೆ. ಏನು ಇದನ್ನ ಅವರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗ, ಆ ಜಾಗವನ್ನ ಬಿಡಿಸ್ಕೊಟ್ಟು ಅಲ್ಲಿರ್ತಕ್ಕಂಥ ವಾಸ ಮಾಡ್ತಕ್ಕಂಥವರಿಗೆ ಮನೆ ಕಟ್ಟು ಮನೆ ಮನೆ ಕಟ್ಕೊಂಡು ಅಲ್ಲಿ ಮೂಲಭೂತ ಸೌಲಭ್ಯವನ್ನು ಕೊಡಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಮಾಡಿದ್ರು ಸಹಿತ ಏನಾಗ್ತಿದೆ ತುಮಕೂರು ಜಿಲ್ಲೆಯಲ್ಲಿ ಅಂದ್ರೆ, ಇವತ್ತು ಒಂದು ರೆವಿನ್ಯೂ ವಿಚಾರದಲ್ಲಿ ಕೋಮುಗಲ್ಗೆ ಸ್ಟಾರ್ಟ್ ಆಗಿ ಅಲ್ಲಿ ಜಾತಿ ಅಟ್ರಾಸಿಟಿ ಆಗ್ತಕ್ಕಂಥದ್ದು, ಮತ್ತೆ ಸವರ್ಣೀಯರು ಅಂದ್ರೆ ಸವರ್ಣೀಯರು ಎಲ್ಲರೂ ಕೂಡ ತಪ್ಪು ಮಾಡಿಲ್ಲ, ಸಿದ್ಧಲಿಂಗಯ್ಯ ಕುಟುಂಬದವರು ಮಾತ್ರ, ಒಂದೆರಡು ಮೂರು ಕುಟುಂಬದವರು ಮಾತ್ರ ಮಾಡಿರೋದು. ಯಾಕೆಂದ್ರೆ ಸವರ್ಣೀಯವ್ರಿಗೂ ನಮಗೂ ಅನ್ಯೋನ್ಯ ಭಾವ ಇರತಕ್ಕಂಥ ನಮ್ಮವರು ಕೂಡ ಎಲ್ಲ ಜಾತಿ ಸಮುದಾಯದವ್ರ ಮನೆಯಲ್ಲಿ ಗದ್ದೆ ಕೆಲಸ ಆಗಿರ್ಬೋದು ಮತ್ತು ಇತ್ಯಾದಿ ಕೆಲಸಗಳಾಗಿರ್ಬೋದು ಮಾಡ್ತಾ ಇದ್ದಾರೆ. ಆದರೆ ಇಂಥ ಇಂಥ ಏನು ಸರ್ಕಾರಿ ಜಾಗನ ಕಬಳಿಸ್ಕೊಂಡು ಭೂ ಕಬಳಿಕೆ ಮಾಡಿರ್ತಕ್ಕಂಥ ಈ ಸಿದ್ಧಲಿಂಗಯ್ಯ ಕುಟುಂಬದವ್ರ ಮೇಲೆ ಮೊಕದ್ದಮೆ ದಾಖಲಾಗಬೇಕು. ಮತ್ತೆ ರೆವಿನ್ಯೂ ಇಲಾಖೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ, ಕೂಡಲೇ ಆ ಜಾಗಕ್ಕೆ ಹೋಗಿ, ಆ ಹಂಡನಹಳ್ಳಿ ಗ್ರಾಮಕ್ಕೆ ಹೋಗಿ ಆ ಜಾಗವನ್ನ ಬಿಡಿಸ್ಕೊಡ್ತಕ್ಕಂಥದ್ದನ್ನು ಮಾಡಲಿಲ್ಲ ಅಂದ್ರೆ ನಿಮ್ಮ ರೆವಿನ್ಯೂ ಮಿನಿಸ್ಟ್ರು ಏನು ಕೃಷ್ಣ ಬೈರೇಗೌಡರು ಭಾರಿ ಸ್ಟ್ರಿಕ್ಟ್ ಆಗಿರ್ತಕ್ಕಂಥ ಭಾರಿ ಸರಳ ವ್ಯಕ್ತಿ. ಹಾಗಾಗಿ ಅವೇ ಅವರಿಗೆ ಮಾನ್ಯ ಸಚಿವರಿಗೆ ಗೌರವ ಕೊಡೋದಾದ್ರೆ ನೀವು ಹಂಡನಹಳ್ಳಿ ಗ್ರಾಮಕ್ಕೆ ಹೋಗಿ ಯಾವುದೇ ಜಾತಿ ಆಗಿರಲಿ, ದಲಿತ ಸಮುದಾಯ ಆಗಿರ್ಬೋದು ಅಥವಾ ಇನ್ನು ಬೇರೆ ಸಮುದಾಯಗಳಾಗಿರ್ಬೋದು, ಯಾವುದೇ ಸಮುದಾಯದ ಜಾಗವನ್ನ, ಊರು ಜಾಗವನ್ನ ಕಬಳಿಸ್ತಕ್ಕಂಥ ಈ ಏನು ಭೂ ಕಬಳಿಕೆ ಏನು ಇವರಿದ್ದಾರೆ ಸಿದ್ದಲಿಂಗಯ್ಯ ಕುಟುಂಬದವ್ರ ಮೇಲೆ ಮೊಕದ್ದಮೆ ದಾಖಲಾಕಿ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ಅದೇ ರೀತಿ ಏನು ನಮ್ಮ ರಾಜೇಶ್ ಅವ್ರ ಮೇಲೆ ಆಪಾದನೆ ಮಾಡಿದ್ದಾರೆ, ಪತ್ರಿಕಾಗೋಷ್ಠಿ ಮಾಡಿ ಆಪಾದನೆ ಮಾಡಿದ್ದಾರೆ ಮಾನ್ಯ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಜಗದ ಜಗನ್ನಾಥ್ ಜಗನ್ನಾಥ್ ಅವರು ಆಪಾದನೆ ಮಾಡಿದ್ದಾರೆ. ಸುಮಾರು ಜನ ಆಪಾದನೆ ಮಾಡಿ ಇವ್ರ ಮೇಲೆ ಇವ್ರ ಉದ್ದೇಶ ಏನು, ಅಟ್ರಾಸಿಟಿ ಕೇಸ್ ಹಾಕೋದು, ಅಟ್ರಾಸಿಟಿ ಕೇಸ್ ಹಾಕಿ ಅದರಲ್ಲಿ ಬರ್ತಕ್ಕಂಥ ದುಡ್ಡನ್ನ ಲೂಟಿ ಹೊಡೆಯೋದು, ಮತ್ತೆ ಸಿದ್ದಲಿಂಗಯ್ಯ ಅವರ ಹತ್ರ ಕುಟುಂಬದವ್ರ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ ಅಂತ ಹೇಳಿ ಪತ್ರಿಕೆಯಲ್ಲಿ ಮತ್ತೆ ಸ್ಟೇಟ್ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ. ಹಾಗಾಗಿ ದಯಮಾಡಿ ನಾನು ರಾಜೇಶ್ ಅವರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದೀನಿ. ಏನು ಲೀಗಲ್ ಅಡ್ವೈಸರ್ನ ಸಂಪರ್ಕ ಮಾಡಿ ಅವರಿಗೆಲ್ಲ ಮಾನನಷ್ಟ ಮೊಕದ್ದಮೆ ಆಗ್ತಕ್ಕಂಥದ್ದನ್ನ ಮಾಡಿ. ಯಾಕೆಂದ್ರೆ ಇವ್ರು ಯಾರು ನಿಜವಾದ ದಲಿತ ಮುಖಂಡರುಗಳಲ್ಲ. ದಲಿತರಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ಖಂಡಿಸೋದಕ್ಕೆ ಈ ನೋಡ್ರಿ, ನಮ್ಮ ರಾಜೇಶ್ ಅವರು ಸ್ಪಾಟಿಗೆ ಹೋಗಿದ್ದಾರೆ, ಸ್ಥಳ ತನಿಖೆ ಮಾಡಿದ್ದಾರೆ. ಅಲ್ಲಿ ಊರಲ್ಲಿ ನೀರು ಬಂದಿದೆ, ನೀರು ಬಂದು ಗುಡಿಸಲುಗಳೆಲ್ಲ ಕೊಚ್ಕೊಂಡು ಹೋಗಿದೆ. ಅವಾಗೆಲ್ಲ ಹೋಗಿದ್ರು ಜಗನ್ನಾಥ್. ಈ ಜಗನ್ನಾಥ್ ಮತ್ತೆ ಏನು ಗ್ರಾಮ ಪಂಚಾಯತಿ ಸದಸ್ಯರುಗಳಿದ್ದಾರೆ ನಮ್ಮ ಸಮುದಾಯದವರು, ಇವ್ರು ಯಾರಿಗೂ ಒಂದು ಓಟು ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಹಿಂದುಳಿದ ವರ್ಗ ಸಮುದಾಯದವರು ಯಾವುದೇ ರೀತಿ ಇಂಥ ಕೋಮುಗಲಭೆ ಸೃಷ್ಟಿ ಮಾಡ್ತಕ್ಕಂಥ ಇಂಥವ್ರಿಗೆ, ಭೂಕಬಳಿಕೆ ಮಾಡ್ತಕ್ಕಂಥವ್ರಿಗೆ ಇವರು ಸಪೋರ್ಟ್ ಕೊಡ್ತಿದ್ದಾರೆ ಅಂದಮೇಲೆ ಇವ್ರದ್ದು ಅದರಲ್ಲಿ ಶಾಮೀಲಿದೆ. ಹಾಗಾಗಿ ಇವ್ರುಗಳನ್ನು ಕೂಡ ಅದರಲ್ಲಿ ಆರೋಪಿಗಳು ಮಾಡಿ ಇವ್ರುಗಳನ್ನು ಕೂಡ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತೀನಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಮಾನ್ಯ ಎಸ್ ಪಿ ಅವರಿಗೆ. ನಮ್ಮ ಇವರು ರಾಜೇಶ್ ಅವರು ಹೋಗೇ ಇಲ್ಲ, ಸ್ಪಾಟಿಗೆ ಹೋಗೇ ಇಲ್ಲ ಅಂತಾರೆ. ಎಲ್ಲ ದಾಖಲೆಗಳು ಕೂಡ ಸಹಿತ ಇದ್ದಾವೆ ಅವ್ರು ಹೋಗಿರ್ತಕ್ಕಂಥದ್ದು. ಮತ್ತೆ ಇವ್ರು ಯಾರು ಇವ್ರು ಯಾರು ಆ ಊರಿನವರಲ್ಲ, ಯಾರು ಜಗನ್ನಾಥ್ ಮತ್ತೆ ಪತ್ರಿಕಾಗೋಷ್ಠಿ ನಡೆಸಿರ್ತಕ್ಕಂಥ ಏನ್ ಮುಖಂಡರುಗಳಿದ್ದಾರೆ, ಯಾರು ಊರಿನವರಲ್ಲ, ರಾಜೇಶ್ ಊರಿನವರಲ್ಲ ಅಂತಾರೆ. ರಾಜೇಶ್ ತಂದೆ ಅಲ್ಲಿ ಬದುಕಿದ್ದಾರೆ, ರಾಜೇಶ್ ಹುಟ್ಟಿ ಬೆಳೆದಿರ್ತಕ್ಕಂಥ ಊರು. ರಾಜೇಶ್ ಅವರು ಮಕ್ಕಳು ಎಜುಕೇಶನ್ಗೋಸ್ಕರ ಈ ತುಮಕೂರಿಗೆ ಬಂದು ಸೆಟ್ಲ್ ಆಗಿದ್ದಾರೆ ವಿನಃ ಬೇರೆ ಉದ್ದೇಶ ಇಲ್ಲ. ಈಗ ಅವ್ರ ತಂದೆಯವರು ಮುಂದಿನ ದಿನಗಳಲ್ಲಿ ಅವ್ರ ತಂದೆ ಜವಾಬ್ದಾರಿ ಅವ್ರು ತಗೊಳ್ಬೇಕಾಗ್ತದೆ. ಇವತ್ತು ಇಡೀ ಹಂಡನಹಳ್ಳಿ ಗ್ರಾಮದ ವಿಚಾರವಾಗಿ ಅವರು ಜವಾಬ್ದಾರಿ ತಗೊಂಡಿದ್ದಾರೆ ಅಂದ್ರೆ ಸಡನ್ ಇವ್ರಿಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿದೆ. ಇವರಿಗೇನು ಭೂ ಕಬಳಿಕೆ ಮಾಡ್ತಕ್ಕಂಥವ್ರಿಗೆ ಸಪೋರ್ಟ್ ಕೊಡ್ತಕ್ಕಂಥದ್ದು ಇವ್ರ ಕೆಲಸ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಇನ್ನೊಂದ್ಸತಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಕೂಡಲೇ ನೀವೇನಾದರೂ ಮಾಡಲಿಲ್ಲ ಅಂದರೆ ನಾನು ಈಗಲೇ ರೆವಿನ್ಯೂ ಮಿನಿಸ್ಟರ್ ಹತ್ರ ಕೃಷ್ಣ ಬೈರೇಗೌಡರ ಹತ್ರ ಮಾತಾಡಿ ಅದೇ ಮುಂದಿನ ಕ್ರಮ ತಗೊಳ್ಳಿಕ್ಕೂ ಕೂಡ ಹೇಳ್ತೀನಿ. ಅದೇ ರೀತಿ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯಲ್ಲಿ ಒಬ್ಬ ದಲಿತ ಮುಖಂಡ, ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ ಏನು ನಮ್ಮ ಜಿ ಪರಮೇಶ್ವರ್ ಅವರು, ದಯಮಾಡಿ ಈ ಥರ ಶೋಷಣೆ ಆಗ್ತಿದ್ದಂಥ ಕಾಲೋನಿಗಳಲ್ಲಿ ಇವತ್ತು ರೆವಿನ್ಯೂ ವಿಚಾರವಾಗಿ ಇವತ್ತು ಕ್ರಿಮಿನಲ್ ಮೊಕದ್ದಮೆಗೆ ಅದು ದಾರಿ ತಪ್ಪಿದೆ. ಹಾಗಾಗಿ ಎಲ್ಲ ಪೊಲೀಸ್ ಇಲಾಖೆಗೂ ತಾವುಗಳು ಒಂದು ಗಮನ ಹರಿಸ್ಬೇಕು. ಪೊಲೀಸ್ ಇಲಾಖೆಗೆ ಒಂದು ಅವರಿಗೆ ಈ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋದ್ರಿಂದ ಜಿ ಪರಮೇಶ್ವರ್ ಅವರು ಕೂಡಲೇ ಈ ತರ ಆಗ್ತಕ್ಕಂಥ ರೆವಿನ್ಯೂ ವಿಚಾರದಲ್ಲಿ ಕ್ರಿಮಿನಲ್ ಅಫೆನ್ಸ್ಗಳು, ಕೇಸ್ಗಳು ದಾಖಲಾಗ್ತಿದ್ದಾವೆ, ಊರಲ್ಲಿ ಅಶಾಂತಿ ಉಂಟಾಗ್ತಿದೆ. ಹಾಗಾಗಿ ನಮ್ಮ ದಲಿತ ಸಮುದಾಯ ಮತ್ತೆ ನಮ್ಮ ಮಾದಿಗ ಸಮುದಾಯದ ಕುಟುಂಬದವರಿಗೆ ಅಲ್ಲಿ ಬದುಕಲಿಕ್ಕೆ ಮತ್ತೆ ಅವರಿಗೆ ಐದೈದು ಲಕ್ಷ ಸರ್ಕಾರದಿಂದ ಪರಿಹಾರನೂ ಕೂಡ ಬಂದಿದೆ. ಮನೆ ಕಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಷ್ಟು ದುರ್ದೈವ ಇದೆ. ಯಾವುದೇ ಸಮುದಾಯದವರಾಗಿರ್ಲಿ, ಅದು ನಮ್ಮ ಸಮಾಜ ಆಗಿರ್ಬೋದು, ಇನ್ನೊಂದು ಸಮಾಜ ಆಗಿರ್ಬೋದು, ಯಾವುದೇ ಸಮಾಜಕ್ಕಾಗ್ಲಿ ಈ ತರ ಅನ್ಯಾಯ ಆಗ್ತಕ್ಕಂಥದ್ದನ್ನ ಅವರು ಖಂಡಿಸ್ಬೇಕು. ಎಸ್ ಪಿ ಅವರಿಗೂ ಕೂಡ ಮಾತಾಡಿ ಯಾವುದೇ ರೀತಿ ನೋಡ್ರಿ, ಅವ್ರ ಮೇಲೆ ಹಿಂದೆ ಅವರ ಅವ್ರ ತಂದೆ ಮೇಲೆ ಸುಳ್ಳು ಸುಳ್ಳು ಕೇಸ್ ದಾಖಲು ಮಾಡಿದ್ದಾರೆ. ಇವರು ಹೋರಾಟ ಮಾಡ್ತಾರೆ, ಊರಿನ ಜಾಗ ಬಿಡಿಸ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡು ರಾಜೇಶ್ ಅವ್ರನ್ನ, ಅವ್ರ ತಂದೆಯವ್ರನ್ನ ಮೈನ್ ಟಾರ್ಗೆಟ್ ಮಾಡಿದ್ದಾರೆ. ಯಾರು ಊರಿನವರು ಎದುರೋದ್ ಬೇಡ, ನಾನು ಕೂಡ ಫಸ್ಟ್ ಕಾಲೋನಿಗೆ ಹೋಗಿ ವಿಸಿಟ್ ಕೊಡೋಣ ಅಂತ ಹೇಳಿದ್ರೆ ನಾನು ಬರೋದು ತಡ ಆಯ್ತು. ಹಾಗಾಗಿ ನಾನು ಈಗ ಇಲ್ಲಿಂದ ಆ ಊರಿಗೆ ಹೋಗಿ ವಿಸಿಟ್ ಕೊಟ್ಟು ಅಲ್ಲಿರ್ತಕ್ಕಂಥ ಕೂಲಂಕುಷವಾಗಿ ನಾನು ಪರಿಶೀಲನೆ ಮಾಡಿ ಏನು ಮುಂದಿನ ದಿನಗಳಲ್ಲಿ ಏನಾದರೂ ಕ್ರಮ ತಗೊಳ್ಳಿಲ್ಲ ಅಂದರೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧನೇ ಹೋರಾಟ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವಣ್ಣ, ಜೈ
ಅವ್ರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡಿದ್ರು, ಅದು ಡೇಟ್ ಕರೆಕ್ಟಾಗಿ ಗೊತ್ತಿಲ್ಲ ಆ ಟೈಮಲ್ಲಿ.
ಎರಡ್ ಸಾವಿರದ ನಾಲ್ಕು ಹೇಳಪ್ಪ.
ಅವಾಗ ನಮ್ಮ ದೇವಸ್ಥಾನ ಕೊಡ್ಬೇಕು ಅನ್ಸಿದ್ರು. ದೇವಸ್ಥಾನ ನಾವು ಗ್ರಾಮದವರು ಮನೆಗೆ ಇಷ್ಟು ಅಂತ ದುಡ್ಡು ಹಾಕೊಂಡು ದೇವಸ್ಥಾನ ಕಟ್ಸ್ಕೊಂಡಿದ್ವಿ. ಅದು ಬಿಟ್ಟು ಸವರ್ಣೀಯರಿಗೂ ನಮಗೂ ಆಮೇಲೆ ಇವ್ರು ಹೇಳಿದ್ದಾರೆ ಊರಲ್ಲಿ ಕಂದಕ ಸೃಷ್ಟಿ ಮಾಡ್ತಾವ್ರೆ, ಶಾಂತಿ ಕದಡ್ತಾವ್ರೆ ಅಂತ. ಸಿದ್ಧಲಿಂಗಯ್ಯನ ಕುಟುಂಬದ ಮೇಲೆ ಈ ಜಮೀನು ವಿಚಾರಕ್ಕೆ ನಾನು ಮಾತಾಡೋದು ಬಿಟ್ರೆ ಇಡೀ ನಮ್ಮೂರ್ ನಮ್ಮೂರಲ್ಲಿ ಇರ್ತಕ್ಕಂಥ ಸವರ್ಣೀಯರ ಮೇಲೆ ಯಾರ ಮೇಲೂ ಒಂದೇ ಒಂದು ಕಂಪ್ಲೇಂಟ್ ಹೋಗಿಲ್ಲ ಸರ್. ನನ್ನ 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 ಕಡೆಯಿಂದ. ಅಲ್ಲಿ ಇವ್ರು ಹೇಳಿದ್ದು ಯಾರೋ ದಲಿತ ಮುಖಂಡರು ಹೇಳಿರೋದು ಇಡೀ ಊರಲ್ಲಿ ಶಾಂತಿ ಕದಡ್ತಾವ್ರೆ ಅಂತ. ನಾನು ಊರಿಗೆ ಹೋಗೋದೇ ಎಲ್ಲ ಅಪರೂಪ ಸರ್. ನಾವು ತುಮಕೂರು ವಾಸ ಇದ್ದೀನಿ, ಹೇಳಿದಾರೆ ನಮ್ಮ ತಂದೆಯವರು ಇದ್ದಾರೆ, ಅವೆಲ್ಲ ಹೋಗ್ಬೇಕು ಅಂತಂದ್ರೆ ನೋಡ್ಕೊಂಡ್ ಬರ್ತೀನಿ, ಹಬ್ಬ ಹುಣ್ಣಿಮೆಗೆ ಹೋಗ್ತೀನಿ. ಆದರೆ ಸಿದ್ಧಲಿಂಗಯ್ಯನ ಕುಟುಂಬಕ್ಕೆ ಹೋರಾಟ ಮಾಡ್ತಾ ಇರೋದು ವೈಯಕ್ತಿಕವಾಗಲ್ಲ, ನಮ್ಮ ಕಾಲೋನಿ ವಿಚಾರವಾಗಿ, ಜಮೀನು ವಿಚಾರವಾಗಿ ಕಾನೂನು ರೀತಿ ಹೋರಾಟ ಮಾಡ್ತಾ ಇದ್ದೀವಿ.
ಈಗ ನಿಮ್ಮದು ಈ ನೀವು
ಕೋರಿಕೆ ಅಂತಂದ್ರೆ ಈ ಈ ಜಾಗನ ನಮ್ಮ ಕಾಲೋನಿಯವರಿಗೆ ಸಿಗ್ಬೇಕು.
ಏನು ತೊಂಬತ್ಮೂರು ಇದೆ, ಸರ್ವೆ ನಂಬರ್ ತೊಂಬತ್ಮೂರು ಕೊಂಡು ಜಾಗ ಏನಿತ್ತು ದಲಿತರಿಗೆ ಅಂತ, ಅದಷ್ಟು ಇದನ್ನ ದಲಿತರಿಗೆ ಬಿಟ್ಕೊಡ್ಬೇಕು.
ತೊಂಬತ್ಮೂರು ಹೌದು, ದಲಿತರಿಗೆ ಬಿಟ್ಕೊಡ್ಬೇಕು. ಅದನ್ನ ಈ ಜಿಲ್ಲಾಡಳಿತ ನಮ್ಗೆ ಹ್ಯಾಂಡ್ ಓವರ್ ಮಾಡಿಕೊಂಡು ನಮ್ಮ ಕಾಲೋನಿ ಜನತೆ ಬದುಕಕ್ಕೆ ಇವತ್ತು ಭಯದ ವಾತಾವರಣ ಇದೆ. ಆ ಭಯದ ವಾತಾವರಣನ ದೂರ ಮಾಡಿ ನಮಗೆ ನಮ್ಮ ಕಾಲೋನಿ ಜನ ಬದುಕಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ರಾಜೇಶ್ ಅವರೇ, ಅದೇ ಊರಿನಲ್ಲಿ ಸಿದ್ಧಲಿಂಗಯ್ಯನವ್ರಿಗೆ ಬಿಟ್ಟು ಇನ್ಯಾರಿಗಾನ ಅನ್ಯಾಯ ಆಗಿದೆಯಾ?
ಇಲ್ಲ ಇಲ್ಲ,
ಸಿದ್ಧಲಿಂಗಯ್ಯನಿಂದ ಬಿಟ್ಟು.
ಅವರಿಂದ ಅನ್ಯಾಯ ಆಗ್ತಾ.
ಸಿದ್ಧಲಿಂಗಯ್ಯನವ್ರಿಗೆ.